ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತೆಸ್ಸಾ ಕನ್ನಡಿಗ. ಇವತ್ತು ನಾನು ಜರಗನಹಳ್ಳಿ ಪಾರ್ಕ್ ಹತ್ರ ವಾಕಿಂಗ್ಗೆ ಅಂತ ಬಂದಿದ್ದೆ. ನೋಡ್ಬೋದು, ಜರಗನಹಳ್ಳಿ ಪಾರ್ಕ್ ಇಲ್ಲೇ ಇದೆ. ಪಾರ್ಕ್ ಹತ್ರ ಬಂದಿದ್ದೆ. ಪಾರ್ಕ್ ಹತ್ರ ಗೇಟಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ. ಆ ಬೋರ್ಡನ್ನು ನಿಮಗೂ ತೋರಿಸ್ತೀನಿ, ಅದರಲ್ಲಿ ಏನಿದೆ ಅಂತ ನೋಡಿ. ಕಾಂಟೆಂಟ್ ಇಲ್ಲ ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಇವತ್ತೊಂದು ಕಾಂಟೆಂಟ್ ಸಿಕ್ತು, ಅದನ್ನು ಮಾಡೋಣ ಬನ್ನಿ. ಓಕೆ, ನೋಡ್ಬೋದು, ಆ ಬೋರ್ಡ್ ಏನಂದರೆ ಇದೇ ಬೋರ್ಡ್ ನೋಡಿ, ನಾಯಿ ಮಿಸ್ಸಿಂಗ್ ಅಂತ ಒಂದು ಬೋರ್ಡನ್ನು ಹಾಕಿದ್ದಾರೆ. ಆ ನಾಯಿ ಹುಡ್ಕೊಟ್ಟವ್ರಿಗೆ ರಿವಾರ್ಡ್ ಆಗಿ 10,000 ರೂಪಾಯಿಯನ್ನು ಬರೆದಿದ್ದಾರೆ ಇಲ್ಲಿ. ಹಾಗೆ ನೋಡ್ಬೋದು, ಮಿಸ್ಸಿಂಗ್ ಫ್ರಾಮ್, ಮಿಸ್ಸಿಂಗ್ ಆಗಿರೋ ಡೇಟನ್ನು ಹಾಕಿದ್ದಾರೆ, 16/5/2025 ಈವ್ನಿಂಗಲ್ಲಿ ಮಿಸ್ ಆಗಿದೆ. ಮತ್ತು ನೇಮ್ ಬಂದು ಸ್ಕೂಬಿ ಅಂತ, ಫೀಮೇಲ್ ಡಾಗ್ ಅಂತೆ, 1.5 ವರ್ಷ ಓಲ್ಡ್ ಅಂತೆ, ನಂಬರು ಹಾಕಿದ್ದಾರೆ. ಇವತ್ತು ನಾವೇನು ಮಾಡ್ತೀವಿ ಅಂದರೆ ಆ ನಾಯಿನ ಹುಡ್ಕೊಂಡು ಹೋಗ್ತೀವಿ. JP ನಗರದಲ್ಲಿ ಎಲ್ಲ ಕಡೆ ಈ ನಾಯಿನ ಹುಡ್ಕೋಣ. ಸ್ಕೂಬಿನ ಹುಡ್ಕುವಾಗ ಏನೇನಾಗತ್ತೆ ಎಲ್ಲನೂ ತೋರಿಸ್ತೀನಿ, ಬನ್ನಿ. ನೋಡಿ, ಸ್ಕೂಬಿ ಹುಡ್ಕೋ ಮೊದಲು ಇವನು ಕಾಫಿ ಕುಡಿಬೇಕಂತೆ, ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಸ್ಕೂಬಿನ ಹುಡ್ಕ್ಲೇಬೇಕು ಇವತ್ತು, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಹುಡುಕ್ತೀವಿ. ಸ್ಕೂಬಿನ ಹುಡ್ಕೊಂಡು ಎಲ್ಲ ಗಲ್ಲಿಲೂ ಅಲ್ದಾಡ್ತಿದ್ದೀವಿ, ಆದರೆ ನಮ್ಗೆ ಇಲ್ಲಿ ಒಂದು ನಾಯಿನೂ ಸಿಗ್ತಾ ಇಲ್ಲ. ಅದನ್ನ ಹೆಂಗೆ ಹುಡ್ಕೋದು ಅಂತ ಗೊತ್ತಿಲ್ಲ. ಸ್ಕೂಬಿನ ಹುಡ್ಕೊಂಡು ಬಂದರೆ ಇಲ್ಲಿ ಯಾವುದೋ ಗೋಬಿ ಸಿಕ್ತು.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು.
ಓಕೆ, ಸ್ಕೂಬಿನ ಹುಡುಕ್ತಾ ತುಂಬ ದೂರ ಬಂದ್ಬಿಟ್ಟಿದ್ದೀವಿ, ಆದರೆ ಸ್ಕೂಬಿ ಮಾತ್ರ ಸಿಗ್ತಾ ಇಲ್ಲ. ಸ್ಕೂಬಿ ಬದಲು ಬೇರೆ ನಾಯಿ ಎಲ್ಲ ಸಿಗ್ತಾ ಇದೆ. ಇವಾಗ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ ಅಲ್ಲಿ. ಅವ್ರ ಹತ್ರ ಕೇಳ್ತೀನಿ, ಯಾರಾದರೂ ಈ ಫೋಟೋದಲ್ಲಿರೋ ಸ್ಕೂಬಿನ ನೋಡಿದಾರ ಅಂತ. ನೋಡಿ, ಈ ಫೋಟೋದಲ್ಲಿರೋ ನಾಯಿನ ನೀವು ಯಾರಾದರೂ ನೋಡಿದ್ದೀರಾ? ಹಾಂ, ನೋಡಿದ್ರೆ ನಿಮ್ಗೆ 5,000 ಕೊಡ್ತೀನಿ, ನಂಗೆ 5,000.
ಇಲ್ಲ.
This is business.
ನೋಡಿದ್ರೆ ಹೇಳ್ಬೇಕು. ನೋಡಿ, ಸ್ಕೂಬಿ ಅಂತ ಇದ್ರ ಹೆಸರು. ಎಲ್ಲಾದ್ರೂ ಓಡಾಡಿರೋದು ನೋಡಿದ್ದೀರಾ? ಇಲ್ವಾ? ಯಾರು ನೋಡಿಲ್ವಾ?
ಈ ತರದೊಂದು ನಾಯಿ ಇದೆ ಇಲ್ಲ ಈ ರೋಡಲ್ಲಿ ಈ ತರದ್ದೇ.
ಸರಿ ಬಿಡಿ. ಇದೆಯಾ?
ಹಾ, ಇದೆ ಅಲ್ಲ ಇದೆ.
ಪಕ್ಕ? ಯಾವ ರೋಡಲ್ಲಿದೆ?
ಹಾ, ಪಕ್ಕ ಇದೆ.
ಆ ರೋಡಲ್ಲಿ. ಚಿಕನ್ ಅಂಗಡಿ ಪಕ್ಕ.
ಹೌದಾ? ಚಿಕನ್ ಅಂಗಡಿ ಪಕ್ಕ. ಸರಿ ಆಯ್ತು, thank you. Chicken ಅಂಗಡಿ ಪಕ್ಕ ಇದೆಯಂತೆ, ಹೋಗಿ ನೋಡೋಣ ಚಿಕನ್ ಅಂಗಡಿ ಪಕ್ಕ ನಾಯಿ ಇದೆಯಾ ಇಲ್ವಾ ಅಂತ. ಬನ್ನಿ. ಆ ನಾಯಿ ಹಿಡ್ಕೊಟ್ರೆ 10,000 ಕೊಡ್ತಾರಂತೆ. 5,000 ನಿಂಗೆ ಕೊಡ್ತೀನಿ, 5,000 ನಂಗೆ.
ಹ್ಮ್.
ಬರ್ತೀಯಾ ಹಿಡ್ಲಿಕ್ಕೆ?
ಹ್ಮ್. ಸರಿ.
ಪಕ್ಕ?
ಪಕ್ಕ.
ನಾಯಿ ಹಿಡ್ಲಿಕ್ಕೆ ಬರ್ತೀಯಾ?
ಬರ್ತೀನಿ.
ಎಷ್ಟು ನಾಯಿ ಹಿಡ್ದಿದ್ಯಾ?
ನಾನು 10.
10 ನಾಯಿ ಹಿಡ್ದಿದ್ಯಾ? ನಾಯಿ ಹಿಡಿ ಕೆಲಸ ಮಾಡ್ತೀನಿ ನೀನು?
ಇಲ್ಲಪ್ಪ.
ಹ.
ಸುಮ್ಮನೆ.
ಏನು ಓದ್ತಿರೋದು?
ನೈನ್ತ್.
ನೈನ್ತಾ? ಸಖತ್ ಚೆನ್ನಾಗಿ ಓದು. ಓಕೆ, ಬಾಯ್ ಬಾಯ್. ಆ ನಾಯಿ ನಮ್ ನೋಡಿದ್ರೆ ನೋಡ್ದಿರೋ ತರ ಓಡೋಗ್ತಿದಿಲ್ಲ. ಈ ನಾಯಿಗೆ ಬಿಸ್ಕೆಟ್ ಹಾಕ್ಬೇಕಂತ ಇಲ್ಲಿವರೆಗೆ ಬಂದೆ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ?
ಸ್ಕೂಬಿ ಸ್ಕೂಬಿ ಹಾ, ಇವ್ರ ಹತ್ರ ಕೇಳಿದ್ರೆ ಪಕ್ಕ ಸಿಗುತ್ತೆ ಮಗ, ಕೊಡು. ಇನ್ನೇನು ಕಿಡ್ನಾಪ್ ಮಾಡಲ್ಲ, ಹೆದ್ರಬೇಡಿ.
ಮಕ್ಕಳ ಕಳ್ಳನ್ ಥರ ಕಾಣ್ತೀನಾ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಇಲ್ಲ, ಏನು ಟೆನ್ಷನ್ ಬಿಡಿ. ಈ ನಾಯಿನ ನೀವು ಎಲ್ಲಾದ್ರೂ ನೋಡಿದ್ದೀರಾ? ಇದ್ರ ಹೆಸರು ಸ್ಕೂಬಿ ಅಂತ ನೋಡಿದ್ದೀರಾ?
ಸ್ಕೂಬಿ.
ಹ್ಞೂ.
ಇದು ಈ ಬಿಲ್ಡಿಂಗ್ ಅಲ್ಲೇ ಸೆಕೆಂಡ್ ಫ್ಲೋರ್ ಅಲ್ಲಿ ಇತ್ತು.
ಹಾಂ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಎಲ್ಲಿತ್ತು?
ಸೆಕೆಂಡ್ ಫ್ಲೋರ್ ಅಲ್ಲಿ, ಈ ಬಿಲ್ಡಿಂಗ್ ಅಲ್ಲೇ.
ಈ ನಾಯಿ ಏನೋ ಈ ಬಿಲ್ಡಿಂಗಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇದೆಯಂತೆ, ಕದ್ಕೊಂಡು ಬಂದಿರೋದಾ?
ನಂಗೆ ಗೊತ್ತಿಲ್ಲ.
ಪಕ್ಕ ಇದೇ ನಾಯಿನಾ? ಪಕ್ಕ ಇದೇ ನಾಯಿನಾ? ಕರೆಕ್ಟಾಗಿ ನೋಡು.
ಇದೆ.
ಇದೇನಾ? ಇದೇ ಗ್ಯಾರಂಟಿ.
ಸ್ಕೂಬಿನೇ ಹೆಸರು ಇವಾಗ ಆಯ್ತಾ?
ಸ್ಕೂಬಿನ ಹೆಸರು? ಅದನ್ನ ಹೆಂಗಾದ್ರೂ ಮಾಡಿ ಬಿಚ್ಕೊಂಡು ಬರ್ತೀಯಾ? ನಿಂಗೆ 5,000 ಕೊಡ್ತೀನಿ.
ಆಯ್ತು, ಅದು ಇವಾಗಿಲ್ಲ.
ಆಗಿಲ್ವಾ?
ಎಲ್ಲಿದೆ ಅಂತ ನಂಗೆ
ನೀನ್ ಕರ್ಕೊಂಡ್ ಬರ್ತೀಯಾ?
ನಾನು
ಗೊತ್ತಿದ್ರು ಗೊತ್ತಿಲ್ಲ ಅಂತಾರೆ. ಹಾ,
ನಾನು ಇವ್ರ ಫ್ರೆಂಡ್. ನನ್ನ ಮನೆ ಅಲ್ಲಿರೋದು, ಇವನ್ದಿಲ್ಲಿ, ಅದಕ್ಕೆ ನನ್ಗೆ ಗೊತ್ತಿಲ್ಲ.
ಹೌದಾ? ಸರಿ, ನಾನೇ ಹೋಗಿ ನೋಡ್ತೀನಿ ಆ ಬಿಲ್ಡಿಂಗ್ಗೆ.
Second floor.
Second floor, okay, second floor ನೋಡೋಣ. ಸ್ಕೂಬಿ ಸ್ಕೂಬಿ ಎಲ್ಲಿದೀಯಾ? ಸ್ಕೂಬಿ ಸ್ಕೂಬಿ ಎಲ್ಲೂ ಸ್ಕೂಬಿನೇ ಕಾಣ್ತಿಲ್ಲ. ಇದಾಗ ಹಾ, ಕಂಬಳಿ ಹುಳನ? ಕಂಬಳಿ ಹುಳ ಕಾಮಿಡಿ ವಿಡಿಯೋನಾ? ಕಾಮಿಡಿ ವಿಡಿಯೋ ಎಲ್ಲ ಮಾಡಲ್ಲ, ಪ್ರ್ಯಾಂಕು ಮಾಡಲ್ಲ. ಎಲ್ಲೋದ್ರೂ ಬಿಡ್ತಾ ಇಲ್ಲ, ಬೆನ್ನ ಹಿಡ್ದು ಬೇತಾಳ್ತಾರೆ. ನಮ್ಮ ಜೊತೆ ಬರ್ತಿದ್ದಾನೆ ನೋಡಿ ನೋಡಿ, ಎಲ್ಲೋದ್ರೂ ನಮ್ಮನ್ನ ಬಿಡ್ತಾ ಇಲ್ಲ. ನೋಡ್ಬೋದು ನೀವು.
ಡೌಟ್ ಎಲ್ಲ ಕೇಳ್ಬೋದಾ?
ಡೌಟಾ? ಏನ್ ಡೌಟ್ ಕೇಳ್ತೀಯಾ?
ನಾಯಿ ಇಟ್ಕೊಂಡ್ರೆ ಏನಕ್ಕೆ ಅವ್ರ ನಾಯಿ ಅದಕ್ಕೆ?
ಏನಕ್ಕೆ ನಾಯಿ ಅಂದ್ರೆ ನಾಯಿ ಸಾಕಿದಾರೆ, ಅದಕ್ಕೆ ನಾಯಿ.
ಅದ್ರಲ್ಲಿ ಏನೈತೆ ಅಷ್ಟು 10,000 ಕೊಟ್ಟು ತಗೋ.
ಅದ್ರಲ್ಲ, ನಾಯಿ ಒಳಗೆ ಏನಾಯ್ತಂತನಾ? ಈಗ ಏನ್ ಗೊತ್ತಾ, ಈಗ ನಾಯಿ ಯಾರಾದ್ರೂ ಕದ್ಕೊಂಡು ಹೋಗಿದ್ರೆ ಆ ನಾಯಿನ ತಕೊಂಡು ನಿನ್ನನ್ನು ಅವ್ರು ಕೊಟ್ಟು ಬರ್ತೀವಿ, ಓಕೆನಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎರಡೇ ಎರಡು ಬಿಸ್ಕೆಟ್ ಇಟ್ಕೊಂಡು ಹುಡುಕ್ತಾ ಇದ್ದೀನಿ ಆಗಿಂದ, ಆದರೆ ಸ್ಕೂಬಿ ಮಾತ್ರ ಸಿಗ್ತಾನೇ ಇಲ್ಲ. ಸ್ಕೂಬಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವನಂತೂ ಸಿಕ್ಕಿದ್ದಾನೆ ನೋಡಿ. ಸ್ಕೂಬಿ ಏನಾದರೂ ಸಿಕ್ಕಿಲ್ಲ ಅಂದರೆ ಇವನನ್ನೇ ಎಕ್ಸ್ಚೇಂಜ್ ಮಾಡ್ತೀವಿ ಸ್ಕೂಬಿ ಬದಲಿಗೆ, ಓಕೆನಾ? ಓಕೆ, ಸ್ಕೂಬಿನ ಹುಡುಕ್ತಾ ಹುಡುಕ್ತಾ ಸುದೀಪ್ ಸರ್ ಮನೆ ಹತ್ರ ಬಂದ್ವಿ ಇಬ್ಬರು. ಇವನು ಬಂದಿದ್ದಾನೆ, ಮೂರು ಜನ ಇದ್ದೀವಿ. ಸುದೀಪ್ ಸರ್ ಮನೆನೂ ತೋರಿಸ್ಬಿಡ್ತೀನಿ ನಿಮಗೆ, ಬನ್ನಿ. ನೋಡಿ, ಇದೇ ಸುದೀಪ್ ಸರ್ ಮನೆ. ಗೇಟ್ ಹತ್ರ ಇದ್ದೀವಿ ನಾವು. ಒಳಗಡೆ ಇದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಗೇಟ್ ಹತ್ರನೇ ಇದ್ದೀವಿ. ಬನ್ನಿ ನೋಡೋಣ, ಕೇಳಿ ನೋಡೋಣ ಸುದೀಪ್ ಸರ್ ಇದ್ದಾರಾ ಅಂತ.
ಸುದೀಪ್ ಸರ್ನ ಮೀಟ್ ಮಾಡಿಸ್ತಾನಂತೆ ಇವನು ನಮಗೆ. ನೋಡಿ, ಅಲ್ಲೋ ಗೇಟ್ ಬಡಿತಾ ಇದ್ದಾನೆ. ಸುದೀಪ್ ಸರ್ ಇದ್ದಾರಾ? ನೋಡಿ, ಸುದೀಪ್ ಸರ್ ಇಲ್ಲಂತೆ, ಬಾಗ್ಲಾಕ್ಬಿಟ್ರು. ಈ ನನ್ನ ಮಗಕ್ಕೆ ಸಖತ್ ಧೈರ್ಯ ಇದೆ ನೋಡಿ, ಬಂದು ಗೇಟ್ ತೆಗ್ದು ಕೇಳ್ದ. ನಿನಗೆ ನಿಂಗೊಂದು ವಿಷಯ ಹೇಳ, ಅವನ ಹತ್ರ ಏನ್ ಸಿಗುತ್ತೆ ಎಲ್ಲಾನು ಹಾಳು ಮಾಡ್ತಾನ ಅವನು.
ಅಣ್ಣ, ನಂಗೆ ಒಂದು ರೋಟಿ ಐತೆ ಕೇಳಲ್ಲ.
ನೀನೀಗ ಸೈಕಲ್ ಕೊಟ್ಟಿದೀಯಾ, ನಿನ್ ಸೈಕಲ್ನು ಹಾಳು ಮಾಡ್ತಾನ ಅವನು, ಪಕ್ಕ ಹೇಳ್ತೀನಿ ನೋಡು. ಸ್ಕೂಬಿನ ಹುಡ್ಕೊಂಡು ಗಲ್ಗಲ್ಲಿ ಅಲಿತಾ ಇದ್ದೀವಿ, ಆದ್ರೂ ನಮ್ಗೆ ಸ್ಕೂಬಿ ಸಿಗ್ತಾ ಇಲ್ಲ. ಸ್ಕೂಬಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಬಟ್ ಈ ನೋಡಿ, ಇವನೊಂದು ಸಿಕ್ದ, ನಮ್ಮನ್ನ ಬಿಡ್ತಾನೆ ಇಲ್ಲ. ಆಗಿಂದ ನಮ್ ಜೊತೆ ಬಂದು ಸ್ಕೂಬಿ ಹುಡ್ಕೋಕ್ ಬಂದಿದ್ದಾನೆ ನೋಡಿ.
ಅಣ್ಣ, ನಂಗೆ ಒಂದು ಡೋಟಿ ಐತೆ ಕೇಳೋದ.
ಏನಪ್ಪ ನಿನ್ ಡೌಟು ಕೇಳು.
ನಮ್ಮೂರಲ್ಲಿ ಆ ಥರದ ಒಂದು ನಾಯಿ ಐತೆ, ಎತ್ಕೊ ಬಂದ ಅವ್ರು ಕೊಟ್ಬಿಟ್ಟು 10,000 ಎತ್ಕೊಬಿಡೋಣ.
ಹಾ. ಯಪ್ಪ ಅಣ್ಣ, ನಿನ್ ಡೌಟ್ ತಗೊಂಡು ನಾನೇನಾದ್ರೂ ನಾಯಿನ ತಗೊಂಡಲ್ಲಿ ಹೋದ್ರೆ ಅವ್ರ ಹತ್ರ ಮೆಟಲ್ ತಿನ್ಬೇಕು. ಮೆಟಲ್ ತಿನ್ನೋದು ಗೊತ್ತಾ ನಿಂಗೆ?
ಹ್ಮ್.
ಏನು ಮೆಟಲ್ ತಿನ್ನೋದಂದ್ರೆ?
ವೇಟ್, ಚುಬ್ಲಿ ತಗೊಂಡ್ ಹೊಡಿತಾರೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ ಪಟ.
ಡಾಬರ್ ಮ್ಯಾನ್ ಐತೆ ನಾಯಿ, ನೋಡ್ತೀರಾ?
ಡಾಬರ್ಮನ್ ಯಾಕೆ ನಮಗ್ ಸ್ಕೂಬಿ ಬೇಕು ಅಂತ ನಾವು ಹುಡುಕ್ತಿದ್ವಿ. Doberman Scooby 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 my darling ಎಲ್ಲಿದೀಯಾ?
Scooby. ಎಷ್ಟ್ ದಿನ ಆಯ್ತನ ಅದು ಕಳ್ದೋಗ್ಬಿಟ್ಟು?
ಆ
ಕಳ್ದೋಗ್ಬಿಟ್ಟು ಎಷ್ಟ್ ದಿನ ಆಯ್ತದ?
ಕಳ್ದೋಗ್ಬಿಟ್ಟು ಸುಮಾರು ದಿನ ಆಯ್ತು. ಸ್ಕೂಬಿ my darling ಎಲ್ಲಿದೀಯಾ?
ಆ ತರ ಆ ನಾಯಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಲ್ಲೇ.
ನಿಂಗೊಂದು ವಿಷಯ ಗೊತ್ತಾ? ಏನ್ ಗೊತ್ತಾ, ಸ್ಕೂಬಿನ ನಾವು ಹೆಂಗ್ ಹುಡುಕ್ತಿದೀವಿ ಅಂದ್ರೆ, ಸ್ಕೂಬಿ my darling ಎಲ್ಲಿದೀಯಾ ಅಂತ ದೊಡ್ಡ ಕರೆದ್ರೆ ಓಡ್ ಬರೋದು.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳು?
ಸ್ಕೂಬಿ my darling ಎಲ್ಲಿದ್ಯಾ ಅಂತ ಕೇಳ್ಬೇಕು.
ಹಾ, ಸ್ವಲ್ಪ ಹಂಗೆ ಕರ್ಕೊಂತ ಹೋಗ್ತೀಯ ದೊಡ್ಡದಾಗಿ.
ಆ
ಹಾ,
ಕಿಚ್ಬೇಕಾ ಜೋರಾಗಿ?
ಜೋರಾಗಿ ಕಿರ್ಚ್ಬೇಕು.
ಹ್ಮ್.
ಇಲ್ಲೂ ಒಂದ್ ನಾಯಿ ಇದೆಯಂತೆ, ಆದ್ರೆ ಇದು ಸ್ಕೂಬಿ ಅಲ್ಲ, ಇದು ಯಾವ್ದೋ ಬೇರೆ ರಾಡ್ ವಿಲ್ಲರಾ?
ರಾಟ್ ವೀಲರ್. ಹ್ಮ್.
ಓಕೆ, ಹೇಳು ಹೇಳು, ಹಾಡು ಹೇಳು,
Scooby my darling,
ದೊಡ್ಡದಾಗಿ ಹೇಳು.
Scooby my darling, ಎಲ್ಲಿದ್ಯಾ?
ಎಲ್ಲಿದೀಯಾ? ಹಾ, ಹಂಗೆ ಹುಡ್ಕೊಂತ ಹೋಗು, ಸಿಗತ್ತೆ, ಪಕ್ಕಾ ಸಿಗತ್ತೆ. ಇವತ್ತು ಹುಡುಕ್ಲೇಬೇಕು ನಾಯಿನ. ಹುಡ್ಕೊಂಡು 5,000 ನಂಗೆ, 5,000 ನಿಂಗೆ.
ನಂಗೆ 2000 ಕೊಡಿ ಸಾಕು.
ಒಂದ್ 40 ರೂಪಾಯಿ ಹಾಕಿ, ಒಂದೊಂದು ಪೀಸ್ ಜಾಸ್ತಿ ಹಾಕಿ ಅಣ್ಣ. 20 ರೂಪಾಯಿಗೆ ಒಂದು ನಾಲ್ಕಾರು ಹಾಕಿ, ನಾಲ್ಕಾದ್ರೂ ಹಾಕಿ ಅಣ್ಣ. ಅಲ್ವೇನೋ ಸ್ವಲ್ಪ ಹೇಳೋ. ಹಲಸಿನ ಹಣ್ಣು ಇಲ್ಲಿ ನೋಡ್ಬೋದು, ಇಲ್ಲೊಂದು ನಾಯಿ ಇದೆ, ಬಟ್ ಇದು ಸ್ಕೂಬಿ ಅಲ್ಲ. ಕರಿತೀನಿ.
ಬಿಸ್ಕೆಟ್ ಹಿಡ್ಕೊಂಡು ಕರೆದ್ರು ಹಂಗೆ ಹೋಗುತ್ತಲ್ಲ ಗುರು ನಾಯಿ. ನಾಯಿ ಎಲ್ಲ ಏನು ನನ್ನ ಮೇಲೆ ಕೋಪ ಅಂತ ನಂಗೆ ಗೊತ್ತಿಲ್ಲ. ನಾನು ನೋಡಿದ್ರೇನೆ ಓಡೋಗುತ್ತೆ, ಬರ್ತಾನೆ ಇಲ್ಲ ಯಾವುದು. ಅಲ್ಲೊಂದಿದೆ ಕಾಣುತ್ತಾ? ನಾಯಿ ಹುಡ್ಕೋಕ್ ಬಂದು ನಾಯಿ ಪಾಡಾಗ್ಬಿಟ್ಟಿದೆ ನಂದು. ಒಂದು ನಾಯಿನೂ ಸಿಗ್ತಾ ಇಲ್ಲ. ಸ್ಕೂಬಿ ಸಿಗೋದು ಹಾಗೆ ಇರಲಿ, ಬೇರೆ ನಾಯಿನೂ ನಾನು ನೋಡಿದ್ರೇನೆ ಓಡೋಗ್ತಾ ಇದೆ. ಏನು ಮಾಡೋದು ಗುರು, ನಾಯಿ ಪಾಡಾಗ್ಬಿಟ್ಟಿದೆ. ನಾನು ಇಷ್ಟೊತ್ತು ಮಾಡಿರೋಂಥ ವಿಡಿಯೋ ನಿಮಗೆ ತಮಾಷೆ ಅಂತ ಅನ್ಸಿರ್ಬೋದು, ಬಟ್ ಅದನ್ನೆಲ್ಲ ಮೀರಿ ಇದರಲ್ಲೊಂದು ಸತ್ಯ ಇದೆ. ಏನಪ್ಪ ಆ ಸತ್ಯ ಅಂತಂದರೆ, ನಾಯಿನ ತುಂಬ ಇಷ್ಟಪಡ್ತಾರೆ. ಹೇಗೆ ಅಂದರೆ, ಅವರಿಗೆ ಫಾರಿನ್ ಬ್ರೀಡ್ ನಾಯಿ ಅಂದ್ರೇ ಇಷ್ಟ, ಜರ್ಮನ್ ಶೆಪರ್ಡ್ ಅಂದ್ರೇ ಇಷ್ಟ, ರಾಟ್ ವೀಲರ್ ಅಂದ್ರೇ ಇಷ್ಟ. ಬಟ್ ಬೀದಿ ನಾಯಿಗಳನ್ನ ಕೇರ್ ಕೂಡ ಮಾಡಲ್ಲ ಅಂಥವ್ರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾಯಿ ಅದು ಯಾವುದೇ ಆಗಿರಲಿ ಅದನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಳೋರು ಒಂದು ಕಡೆ ಇರ್ತಾರೆ. ನಾನು ಇವ್ರ ಬಗ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇವರು ನಾಯಿನ ಕೇವಲ ಮನೇಲಿರೋ ಒಂದು ಸಾಕು ಪ್ರಾಣಿ ಅಂತ ನೋಡ್ತಾ ಇಲ್ಲ, ನಾಯಿನ ತಮ್ಮ ಮನೆ ಮಕ್ಕಳ ಥರ ನೋಡ್ಕೊತಿದ್ದಾರೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಆ ನಾಯಿ ಕಳ್ದೋಗಿದೆ ಅಂತ ಅವರು 10,000 ರಿವಾರ್ಡನ್ನು ಬರೆದು ಬೋರ್ಡಲ್ಲಿ ಹಾಕಿದ್ದಾರೆ. ಏನಕ್ಕೆ ಅಂದರೆ ಆ ನಾಯಿನ ಯಾರಾದರೂ ಹುಡ್ಕೊಡ್ಲಿ ಅಂತ. ಅವ್ರಿಗೆ ಆ ನಾಯಿ ಮೇಲಿರೋ ಪ್ರೀತಿನ ಅದು ವ್ಯಕ್ತಪಡಿಸುತ್ತೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಆ ನಾಯಿ ಏನಾದರೂ ನೀವು ನೋಡಿದ್ರೆ ಅಥವಾ ನಿಮ್ಗೆ ಈ ವಿಡಿಯೋ ನೋಡ್ತಿರೋರು ಯಾರಿಗೆ ಆ ನಾಯಿ ಯಾರಾದರೂ ನೋಡಿದ್ರೆ ಅಥವಾ ಕಂಡ್ರೆ ಕೆಳಗಡೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಅವ್ರಿಗೆ ತಿಳಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಏನು ಸ್ಕೂಬಿನ ಹುಡ್ಕೊಂತ ಬಂದ್ವಿ, ಸ್ಕೂಬಿ ಸಿಕ್ಕಿಲ್ಲ. ತಿನ್ನು ತಿನ್ನು.
ಇದನ್ನ ಯಾಕಣ್ಣ ತೆಗಿತಾ ಇದ್ಯಾ? ನಿನ್ನೆ ಮೊನ್ನೆ ಅಳಸ್ಲು.
ಹೋಗ್. ನಡ್ಕೊಂಡು ಸ್ಕೂಬಿನ ಹುಡುಕಿ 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 ಸುಸ್ತಾಗೋಯ್ತು. ಈಗ ಬೈಕಲ್ಲಿ ಕುತ್ಕೊಂಡು ಸ್ಕೂಬಿನ ಹುಡುಕ್ತಾ ಇದ್ದೀವಿ, ಎಲ್ಲಾದರೂ ಸಿಗುತ್ತೇನೋ ಅಂತ. ಇಡೀ JP Nagar ಸುತ್ತಾಡಿದ್ವಿ, ಇನ್ನೂ ನಮಗೆ ಆ ಕಲರ್ದೊಂದು ನಾಯಿನೂ ಕಾಣ್ತಾ ಇಲ್ಲ. ಹುಡುಕ್ತೀವಿ, ಬಿಡಲ್ಲ, ಹುಡ್ಕೋಕ್ ಟ್ರೈ ಮಾಡ್ತೀವಿ ಆದಷ್ಟು. ನಮ್ಗೆ ಹೋದಲ್ಲೆಲ್ಲ ಮಿಸ್ಸಿಂಗ್ ಡಾಗ್ ಅಂತಾನೆ ಕಾಣ್ತಾ ಇದೆ. ಇವಾಗ ಇಲ್ಲಿ ಮತ್ತೊಂದು ಡಾಗ್ ಮಿಸ್ಸಿಂಗ್ ಆಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ರಿವಾರ್ಡ್ಸ್ ಏನೂ ಹಾಕಿಲ್ಲ, ಬಟ್ ಬೋರ್ಡ್ ಹಾಕಿದ್ದಾರೆ. ಅದನ್ನು ತೋರಿಸ್ತೀನಿ ನಿಮಗೆ, ನೋಡ್ಬೋದು ನೀವು. ಇಲ್ಲಿ ಕೂಡ ಒಂದು ಮಿಸ್ಸಿಂಗ್ ಡಾಗ್ ಅಂತ ಹಾಕಿದ್ದಾರೆ ನೋಡಿ. ಈ ನಾಯಿ ಎಲ್ಲಾದ್ರೂ ಕಂಡ್ರೆ ಹೇಳಿ. ಇಲ್ಲೊಂದು ಡಾಗ್ ಮಿಸ್ ಆಗಿರೋದಿದೆ ನೋಡಿ. ಇದು ಯಾರ್ದಾದ್ರೂ ಮನೆದಾದ್ರೆ ತಗೊಂಡೋಗಿ ಬಂದು.
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ.
ಇವತ್ತು ನಾವು ನಾಯಿನ ಹುಡುಕ್ತಿದೀವಿ ಅಂತ ಏನೋ ಗೊತ್ತಿಲ್ಲ, ಎಲ್ಲೋದ್ರೂ ನಮಗೆ ಮಿಸ್ಸಿಂಗ್ ಡಾಗ್ ಬಂತಾನೆ ಪೋಸ್ಟ್ ಕಾಣ್ತಾ ಇದೆ. ಅದೇ ಫೋಟೋಸ್ ಎಲ್ಲ ನೋಡ್ಕೊಂಡು ಈಗ ಹೊರಟಿದೀವಿ ನಾವು. ಎಷ್ಟು ಕೊಡ್ಸಿದೆ ನಿಂಗೆ ಚಾ ನಾನು ಅಂತ ನಂಗೆ ಲೆಕ್ಕನೇ ಇಲ್ಲ. ಇವತ್ತೊಂದೇ ಚಾ ಕುಡಿಸು ನೋಡೋಣ.
ಲೈಫಲ್ಲಿ ಫಸ್ಟ್ ಟೈಮ್ ಚಹಾ ಕುಡಿಸ್ತಾವನೆ ನೋಡಿ. ಇವತ್ತೇ ಫಸ್ಟು 10 ರೂಪಾಯಿ ಖರ್ಚು ಮಾಡ್ತಿರೋದು.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ನಾವೇನು ಬೆಳಗ್ಗೆ ಸ್ಕೂಬಿನ ಹುಡ್ಕೊಂಡು ಇದೇ ಪ್ಲೇಸಿಂದ ಹೊರಟಿದ್ವಲ್ಲ, ಇವಾಗ ಇದೇ ಪ್ಲೇಸ್ಗೆ ಬಂದು ಮುಟ್ಟಿದ್ವಿ. ನಮಗೆ ಸ್ಕೂಬಿ ಮಾತ್ರ ಸಿಕ್ಕಿಲ್ಲ, ಇನ್ನೂ ಹುಡುಕ್ತಾ ಇದ್ದೀವಿ, ನೋಡೋಣ. ಕತ್ಲೆ ಆಯಿತು ಆಲ್ರೆಡಿ, ಸಿಗೋದು ಕಷ್ಟನೇ ಇನ್ನು, ನೋಡೋಣ, ಟ್ರೈ ಮಾಡೋಣ. ಫೈನಲಿ ಬೇಜಾರಿನ ವಿಷಯ ಏನಂದರೆ, ನಾವು ಇಡೀ ದಿನ ಈ ಸ್ಕೂಬಿನ ಹುಡುಕ್ಬೇಕಂತ ಎಲ್ಲ ಕಡೆ ಹುಡುಕಿದ್ವಿ, ಆದರೆ ನಮಗೆ ಸಿಗಲಿಲ್ಲ. ನಮಗೆ ಆ್ಯಕ್ಚುಲಿ ನಾವು ಮಜಾ ಮಾಡ್ತಾ ಹುಡ್ಕೋದನ್ನು ಸ್ಟಾರ್ಟ್ ಮಾಡಿದ್ವಿ, ಬಟ್ ಎಂಡಿಂಗಲ್ಲಿ ಸ್ವಲ್ಪ ಬೇಜಾರಾಗ್ತಿದೆ. ಏನಕ್ಕೆ ಅಂದರೆ ನಾವು ಮಜಾ ಮಾಡ್ತಾನೆ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಆದರೆ ಕೊನೆಗೂ ನಮ್ಗೆ ಅದು ಸಿಗಲೇ ಇಲ್ಲ ಅಂತ ಬೇಜಾರಿದೆ ಸ್ವಲ್ಪ. ಬಟ್ ಏನು ಮಾಡೋಕ್ಕೂ ಬರಲ್ಲ. ರಕ್ಷಿತ್ ಶೆಟ್ಟಿ ಅವರ ಚಾರ್ಲಿ ಮೂವಿಲೇ ಒಂದು ಮಾತಿದೆ, ನೀವು ಜೀವನದಲ್ಲಿ ತುಂಬ ಲಕ್ಕಿ ಆಗಿದ್ದರೆ ಮಾತ್ರ ನಿಮ್ಮ ಲೈಫಲ್ಲಿ ಒಂದು ನಾಯಿ ಬರುತ್ತೆ, ನಾಯಿ ಅಂದರೆ ಚಾರ್ಲಿ ಬರುತ್ತೆ ಅಂತ ಹೇಳ್ತಾರೆ ಅವರು. 100% ಹೌದು. ಲೈಫಲ್ಲಿ ಲಕ್ಕಿ ಆಗಿದ್ದರೆ ಮಾತ್ರ, ಬರೀ ನಾಯಿ ಅಂತಲ್ಲ, ಯಾವುದೇ ಒಂದು ಜೀವಿ ನಮ್ಮ ಲೈಫಲ್ಲಿ ಬರೋದು, ಅದು ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಲೈಫಲ್ಲಿ ಲಕ್ಕಿ ಆಗಿರಬೇಕು, ಅವಾಗ ಮಾತ್ರ ಅದು ನಮ್ಮ ಜೀವನದಲ್ಲಿರುತ್ತೆ. ಆ ಲಕ್ ಅವ್ರಿಗೂ ಇಲ್ಲ, ಇವತ್ತು ನಾವು ಹುಡುಕ್ತಿರೋ ನಮಗೂ ಇಲ್ಲ. ಸೊ ಅದು ನಮ್ಗೆ ಇವತ್ತು ಸಿಗಲಿಲ್ಲ. ಇಷ್ಟು ಹೇಳ್ತಾ ಸ್ವಲ್ಪ ಬೇಜಾರಲ್ಲೇ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.